ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಂದು ನಾವು ಕನ್ನಡದ ಸಮಾನಾರ್ಥಕ ಪದಗಳನ್ನು ನೋಡೋಣ. ಸಮಾನಾರ್ಥಕ ಪದ ಎಂದರೆ ಒಂದು ಪದದ ಮತ್ತೊಂದು ಅರ್ಥ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಆಶ್ಚರ್ಯ, ವಿಸ್ಮಯ, ಅಚ್ಚರಿ. ಮಮತೆ, ಪ್ರೀತಿ, ವಿಶ್ವಾಸ. ಆಜ್ಞೆ, ಅಪ್ಪಣೆ, ಆದೇಶ. ಒಡಲು, ದೇಹ. ಮುಗಿಲು, ಮೋಡ. ದೃಶ್ಯ, ನೋಟ. ಕಾಪಾಡು, ರಕ್ಷಿಸು. ಹಿತ, ಒಳ್ಳೆಯದು. ಸಿದ್ಧತೆ, ಏರ್ಪಾಡು, ತಯಾರು. ನಿತ್ಯ, ಪ್ರತಿನಿತ್ಯ, ಯಾವಾಗಲೂ. ಸದ್ದು, ಶಬ್ದ, ಗದ್ದಲ. ಇಳೆ, ಭೂಮಿ, ಪೃಥ್ವಿ. ಜಂಬ, ಗರ್ವ. ಅಡವಿ, ಕಾಡು, ಕಾನನ. ಗೆಳೆಯ, ಸ್ನೇಹಿತ. ರಾಜ, ಅರಸ. ಅಪಾಯ, ತೊಂದರೆ, ಹಾನಿ. ಬದಿ, ಪಕ್ಕ, ಮಗ್ಗಲು. ಅಳತೆ, ಪ್ರಮಾಣ, ಪರಿಮಿತಿ. ಚಂದ, ಅಂದ, ಸೊಗಸು. ವೇಳೆ, ಕಾಲ, ಸಮಯ. ಸುಳಿವು, ಗುರುತು, ಕುರುಹು. ಮೇವು, ಆಹಾರ. ಕಸುಬು, ಕೆಲಸ, ಉದ್ಯೋಗ. ಸಮೀಪ, ಹತ್ತಿರ. ಗಗನ, ಆಕಾಶ, ಆಗಸ. ವಿಗ್ರಹ, ಪ್ರತಿಮೆ. ಸುಂದರ, ಚೆಲುವು, ಸೌಂದರ್ಯ. ಉಪಕಾರ, ಸಹಾಯ, ನೆರವು. ನಿಯಂತ್ರಿಸು, ಹಿಡಿತ, ಹತೋಟಿ. ರಮಣೀಯ, ಸುಂದರವಾದ, ಚೆಲುವಾದ.
ಹಚ್ಚು, ಸೇರಿಸು, ಅಂಟಿಸು. ಒಪ್ಪಂದ, ಸಮ್ಮತಿ, ಒಮ್ಮತ. ತೀರ್ಮಾನ, ತೀರ್ಪು. ಸ್ಪರ್ಧೆ, ಪೈಪೋಟಿ. ಅರಿವು, ತಿಳುವಳಿಕೆ. ಶ್ರಮ, ದಣಿವು, ಕೆಲಸ. ಕಮ್ಮಿನ, ಸುಗಂಧ. ಖುಷಿ, ಹಿಗ್ಗು, ಹರ್ಷ. ರಾಶಿ, ಗುಂಪು, ಸಮೂಹ. ದಿನಸಿ, ಧಾನ್ಯ, ದವಸ. ಕಂಡಿ, ರಂಧ್ರ, ತೂತು. ಹುಟ್ಟು, ಜನಿಸು, ಮೂಡು. ಮಂದಿರ, ದೇವಾಲಯ. ಚಂದ್ರ, ಶಶಿ. ಕವನ, ಪದ್ಯ. ಹೂ, ಪುಷ್ಪ. ಬಿನ್ನಹ, ಪ್ರಾರ್ಥನೆ. ನೆರವು, ಸಹಾಯ. ಮರ, ವೃಕ್ಷ. ಹುಡುಕು, ಶೋಧಿಸು, ಅನ್ವೇಷಿಸು.
ಸಮಾನಾರ್ಥಕ ಪದಗಳ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಕೆಳಗೆ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಹಾಗೆ ಲೈಕ್ ಕೊಡುವುದನ್ನು ಮಾತ್ರ ಮರಿಬೇಡಿ. Thank you for watching.